ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಮದುವೆ ಆದವರು, ಮದುವೆ ಆಗದೇ ಇರೋರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೊಂದು ಒಳ್ಳೆ ಇನ್ಫಾರ್ಮೇಷನ್ನು ಸಿಗುತ್ತೆ. ನೋಡಿ, ಇವಾಗ ಪ್ರೀತಿ ಮಾಡೋದು ಕಾಮನ್, ಪ್ರತಿಯೊಬ್ಬರಿಗೂ ಸ್ವತಂತ್ರ ಇದೆ. ತನ್ನ ಸಂಗಾತಿಯನ್ನು ಆಯ್ಕೆ ಮಾಡ್ಕೊಳ್ಳೋದು, ಯಾವ ರೀತಿಯಾದ ಸಂಗಾತಿ ಬೇಕು ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿ ನಿರ್ಧಾರ ಮಾಡಬೇಕು. ಅದಕ್ಕೆ ಸ್ವ ಇಚ್ಛೆ ಇದೆ, ಸ್ವತಂತ್ರ ಇದೆ. ನೋಡಿ, ಮದುವೆ ಅನ್ನೋದು ಒಂದು ದಿವಸ ಅಥವಾ 2 ದಿವಸ ಒಂದು ಸಂಬಂಧ ಅಲ್ಲ. ಒಬ್ಬ ವ್ಯಕ್ತಿ ಜೊತೆ ನಾವು ಇರ್ತೀವಿ ಅಂತಂದರೆ ಲೈಫ್ ಲಾಂಗ್ ಇರಬೇಕಾಗುತ್ತೆ. ಹಾಗಾಗಿ ನಾವು ತುಂಬ ಜಾಗ್ರತೆಯಿಂದ ಅಂಥ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೋಬೇಕು. ಮತ್ತು ಮದುವೆಗೆ ಮುಂಚೆನೇ ಕೆಲವೊಬ್ಬರು ಪ್ರೀತಿ ಮಾಡ್ತಾ ಇರ್ತಾರೆ. ಪ್ರೀತಿ ಮಾಡೋದು ತಪ್ಪಲ್ಲ, ಬಟ್ ಅದಕ್ಕಿಂತ ಮುಂಚೆ ಕೆಲವೊಂದು ವಿಷಯಗಳನ್ನು ಚೆನ್ನಾಗಿ ತಿಳ್ಕೊಂಡಿರಬೇಕು. ನೋಡಿ, ಪ್ರೀತಿ ಅನ್ನೋದು ನಮ್ಮ ಜೀವನನ ಉದ್ಧಾರ ಮಾಡೋ ಹಾಗೆ ಇರಬೇಕು, ಅದು ಹಾಳು ಮಾಡೋ ಥರ ಇರಬಾರ್ದು. ನೋಡಿ, ಪ್ರೀತಿನ ಎರಡು ರೀತಿಯಲ್ಲಿ ಜನ ಮಾಡ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ, ಒಬ್ಬ ವ್ಯಕ್ತಿಯನ್ನು ಅವನು ನನ್ನೋನು, ಅವಳು ನನ್ನೋಳು ಅಂತ ನಿರ್ಧಾರ ಮಾಡೋಕ್ಕಿಂತ ಮುಂಚೆ ಅವರನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ಅರ್ಥ ಮಾಡ್ಕೊತಾರೆ ಅವರ ಒಂದು ಕ್ಯಾರೆಕ್ಟರ್ ಏನು, ಅವರ ಒಂದು ಆಸೆಗಳೇನು, ಅವರು ಈ ಯಾವ ರೀತಿಯಾದ ಲೈಫ್ ಸ್ಟೈಲನ್ನು ಇಷ್ಟಪಡ್ತಾರೆ, ಅವರ ಒಂದು ಗುಣಗಳೇನು, ಇವುಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಹೌದು ಅವರು ನನಗೆ ಮ್ಯಾಚ್ ಆಗ್ತಾರೆ ಅನ್ನೋದು ಗೊತ್ತಾದ ಮೇಲೆ ಅವರು ಪ್ರೀತಿ ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ, ಸಡನ್ನಾಗಿ ಡಿಸೈಡ್ ಆಗ್ತಾರೆ, ಅವನು ನನ್ನ ಹುಡುಗ, ಅವಳು ನನ್ನ ಹುಡುಗಿ ಅಂತ ಹೇಳಿ. ಹುಡುಗಿ ಚೆನ್ನಾಗಿದ್ದಾಳೆ ಅಷ್ಟು ಸಾಕು, ಅವಳು ನನಗೆ ಓಕೆ, ನಾನು ಅವಳನ್ನು ಲವ್ ಮಾಡ್ತೀನಿ. ಮತ್ತು ಹುಡುಗಿರು ಕೂಡ ಹುಡುಗನಲ್ಲಿ ಒಂದು ಸ್ವಲ್ಪ ಜಾಸ್ತಿ ಹಣ ಇತ್ತು ಅಂತಂದರೆ, ಹುಡುಗನಲ್ಲಿ ಹೇಗಿದ್ದರೂ ಸಿಕ್ಕಾಪಟ್ಟೆ ಹಣ ಇದೆ, ಮದುವೆ ಆದಮೇಲೆ ಚೆನ್ನಾಗಿರ್ಬೋದು ಅಂತ ಹೇಳಿ ಸಡನ್ನಾಗಿ ಡಿಸೈಡ್ ಮಾಡ್ತಾರೆ. ನೋಡಿ, ಇವ್ರಿಗೂ ಮತ್ತು ಇವ್ರಿಗೂ ತುಂಬ ಅಂದರೆ ತುಂಬಾ ದೊಡ್ಡ ವ್ಯತ್ಯಾಸ ಇದೆ. ನೋಡಿ, ಯಾರು ಅರ್ಥ ಮಾಡಿಕೊಂಡು ಪ್ರೀತಿ ಮಾಡ್ತಾರಲ್ವ, ಮೊದಲು ಅರ್ಥ ಮಾಡಿಕೊಂಡು ಆಮೇಲೆ ಅವರನ್ನು ಪ್ರೀತಿ ಮಾಡ್ತಾರೆ. ಇವರಲ್ಲೇನಾದ್ರು ಮನಸ್ತಾಪ ಬಂತು, ಜಗಳ ಬಂತು ಅಂತಂದರೆ ಇವರು ರಿಲೇಷನ್ಶಿಪ್ಪು ಬೇಗ ಕಟ್ಟಾಗೋದಿಲ್ಲ. ಯಾಕಂದರೆ ಈ ಮೊದಲೇ ಅವರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಎಷ್ಟೇ ಜಗಳಗಳು ಬಂದರೂ ಏನೇ ಬಂದರೂ ಕೂಡ ಮತ್ತು ಇವರಿಬ್ಬರು ಒಂದಾಗ್ತಾರೆ. ಆದರೆ ಇವರು ಸಡನ್ನಾಗಿ ಏನು ಡಿಸೈಡ್ ಮಾಡಿರ್ತಾರಲ್ವ, ಇವರಲ್ಲೇನಾದ್ರು ಮನಸ್ತಾಪ ಬಂತು ಅಂತಂದರೆ ರಿಲೇಷನ್ಶಿಪ್ಪು ಬೇಗ ಕಟ್ಟಾಗುತ್ತೆ. ಯಾಕಂದರೆ ಒಬ್ರಿಗೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದಿಲ್ಲ, ಏನು ಅಂತಾನೆ ಗೊತ್ತಿರೋದಿಲ್ಲ. ಆ ಟೈಮಲ್ಲಿ ಏನಾದ್ರು ಒಂದು ಸಣ್ಣ ಜಗಳ ಬಂತು ಅಂತಂದರೆ ಬ್ರೇಕಪ್ ಆಗೋ ಒಂದು ಚಾನ್ಸಸ್ ಇರುತ್ತೆ. ನೋಡಿ, ಇದರಲ್ಲಿ ತುಂಬ ಅಂದರೆ ತುಂಬಾ ಹುಷಾರಾಗಿರಬೇಕು. ಯಾಕಂದರೆ ಒಬ್ಬರನ್ನ ಪ್ರೀತಿಸ್ತಾ ಇದ್ದೀವಿ ಅಂತಂದರೆ ನಮ್ಮ ಮೈಂಡ್ ಫುಲ್ಲು ಫೋಕಸ್ ಅವ್ರ ಮೇಲೇ ಇರುತ್ತೆ.
ಈ ಒಂದು ಸಮಯದಲ್ಲಿ ಅವ್ರೇನಾದ್ರು ಬಿಟ್ಟು ಹೋದ್ರು ಅಂತಂದರೆ ನಮ್ಮ ಕೈಲಿ ತಡ್ಕೊಳ್ಳೋಕೆ ಆಗೋದಿಲ್ಲ. ಹಾಗಾಗಿನೇ ಅನೇಕ ಜನರು ಈ ಒಂದು ಪ್ರೀತಿ ಅನ್ನೋ ಒಂದು ವಿಷಯದಲ್ಲಿ ಯಾರಾದರೂ ಬಿಟ್ಟು ಹೋದ್ರು ಅಂತಂದರೆ ತಮ್ಮ ಲೈಫನ್ನು ಹಾಳು ಮಾಡ್ಕೊತಾರೆ. ಎಷ್ಟೋ ಜನರು ಮೆಂಟಲಿ ಅಪ್ಸೆಟ್ ಆಗ್ತಾರೆ, ಇನ್ನು ಕೆಲವೊಬ್ಬರಂತೂ ಪ್ರಾಣನೇ ಕಳ್ಕೊತಾರೆ. ಹಾಗಾಗಿ ಪ್ರೀತಿ ಅನ್ನೋದು ಜೀವನನ ಹಾಳು ಮಾಡೋ ಥರ ಇರಬಾರ್ದು. ಪ್ರೀತಿ ಯಾವತ್ತಿಗೂ ಪರಿಶುದ್ಧವಾಗೇ ಇರುತ್ತೆ, ಬಟ್ ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದು ನಮ್ಮ ಹತ್ರ ಇರುತ್ತೆ ಅಷ್ಟೇ. ನೋಡಿ, ಇನ್ನೊಂದು ನಾನು ಮುಖ್ಯವಾಗಿ ಹೇಳೋದೇನು ಅಂತಂದರೆ, ನೀವೇನಾದರೂ ಒಂದು ಹುಡುಗ ಅಥವಾ ಹುಡುಗಿನ ಲವ್ ಮಾಡ್ತಾ ಇದ್ದರೆ ನಿಮಗೆ ಅವರು ಸೆಟ್ ಆಗ್ತಾರೆ ಅನ್ನೋದು ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಯಿತು ಅಂದರೆ, ನೀವು ಅವ್ರ ಜೊತೆ ಇರಲೇಬೇಕು ಅಂತ ಡಿಸೈಡ್ ಮಾಡಿದ್ರಿ ಅಂತಂದರೆ ಆದಷ್ಟು ಬೇಗ ಮದುವೆ ಆಗಿಬಿಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ನೀವು ಎಷ್ಟು ಗ್ಯಾಪ್ಗಳನ್ನು ಕೊಡ್ತೀರೋ ಅಷ್ಟು ಡೇಂಜರು. ಯಾಕಂದರೆ ಏನಾದ್ರು ಒಂದು ತೊಂದರೆಗಳು ತಾಪತ್ರೆಗಳು ಬಂದೇ ಬರ್ತವೆ. ಮೂರನೇ ವ್ಯಕ್ತಿ ಎಂಟ್ರಿ ಆಗೋ ಚಾನ್ಸಸ್ ಕೂಡ ಇರುತ್ತೆ, ಹೇಳೋಕ್ಕಾಗಲ್ಲ ಸಮಯ ಹೇಗಿರುತ್ತೋ ಏನೋ. ಹಾಗಾಗಿ ಅವರು ನನ್ನೋರು, ಅವಳು ನನ್ನೋಳು, ಅವನು ನನ್ನೋನು ಅಂತ ನೀವು ಫಿಕ್ಸ್ ಆದ್ರಿ ಅಂದರೆ ಆದಷ್ಟು ಬೇಗ ಮದುವೆ ಮಾಡ್ಕೊಂಡ್ಬಿಡಿ. ಇನ್ನೊಂದು, ಮದುವೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಕೆಲವೊಬ್ಬರು ತಲೆಯಲ್ಲಿ ಏನಿರುತ್ತೆ ಅಂತಂದರೆ, ಆಲ್ಮೋಸ್ಟ್ ಈಗಿನ ಒಂದು ಜನ್ರೇಷನ್ ಹುಡುಗರಿಗೆ ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋದೊಂದಿರುತ್ತೆ, ಆಮೇಲೆ ಮದುವೆ ಆಗೋಣ. ಇವಾಗ ನೋಡಿ, ಒಂದು ಹುಡುಗ ಒಂದು ಹುಡುಗಿ ಪ್ರೀತಿ ಮಾಡ್ತಾ ಇದ್ರು ಅಂತಂದರೆ ಆಲ್ರೆಡಿ ಅವರು ಲವ್ವಲ್ಲಿ ಇರ್ತಾರೆ, ಬಟ್ ಮದುವೆ ಆಗ್ತಾ ಇರೋದಿಲ್ಲ. ಕಾರಣ ಏನು ಅಂತಂದರೆ ಲೈಫಲ್ಲಿ ಸೆಟ್ಲ್ ಆಗಬೇಕು ಅಂತ ಹೇಳ್ತಾರೆ. ನೋಡಿ, ಈ ಸೆಟ್ಲ್ ಆಗೋದು ಅಂದರೆ ಏನು ಅಂತಲೇ ನನಗೆ ಅರ್ಥ ಆಗ್ತಾ ಇಲ್ಲ. ತುಂಬ ಜನ ಏನು ಅನ್ಕೊಂಡಿದ್ದಾರೆ ಸೆಟ್ಲ್ ಆಗೋದು ಅಂತಂದರೆ ಸಿಕ್ಕಾಪಟ್ಟೆ ಸಂಪಾದನೆ ಮಾಡೋದು ಅಂತ ಅನ್ಕೊಂಡಿದ್ದಾರೆ. ಚೆನ್ನಾಗಿ ಸಂಪಾದನೆ ಮಾಡೋದು, ಒಂದು ಮನೆ ಕಟ್ಟೋದು, ಆರಾಮಾಗಿರೋದು ಅಂತ ಅಂದ್ಕೊಂಡಿದ್ದಾರೆ. ನೋಡಿ, ಒಂದು ಗೊತ್ತಿರಬೇಕು, ನಮ್ಮ ಹತ್ರ ಎಷ್ಟು ಹಣ ಇರುತ್ತೋ, ನಾವೆಷ್ಟು ಶ್ರೀಮಂತರಾಗಿರ್ತೀವೋ ಅಷ್ಟೇ ಟೆನ್ಷನ್ನು ಇರುತ್ತೆ. ಇದನ್ನು ಚೆನ್ನಾಗಿ ಮೈಂಡಲ್ಲಿ ಇಟ್ಕೊಳ್ಳಿ. ಸೆಟ್ಲ್ ಆಗೋದು ಅಂದರೆ ಏನು ಅಂತಂದರೆ, ನನ್ನ ಪ್ರಕಾರ ನೋಡಿ, ಕಮಿಟ್ಮೆಂಟ್ ಇಲ್ಲದೆ ಇರೋದು, ಸಾಲ ಇಲ್ಲದೆ ಇರೋದು. ಯಾವ ವ್ಯಕ್ತಿ ಸಾಲ ಇಲ್ಲದೇ, ಕಮಿಟ್ಮೆಂಟ್ ಇಲ್ಲದೇ ಜೀವನವನ್ನು ಸರಳವಾಗಿ ನಡೆಸ್ತಾನೋ ಆ ವ್ಯಕ್ತಿ ಸೆಟ್ಲ್ ಆದಂಗೆ. ಅವನು ಬಡವನಾದರೂ ಸರಿ, ಶ್ರೀಮಂತನಾದರೂ ಸರಿ. ಇವಾಗ ನಿಮ್ಮನ್ನು ನೀವೇ ಒಂದ್ಸರಿ ಪರೀಕ್ಷೆ ಮಾಡ್ಕೊಳ್ಳಿ, ನೀವು ಸೆಟ್ಲ್ ಆಗಿದ್ದೀರಾ ಇಲ್ವಾ ಅಂತ ಹೇಳಿ. ನೋಡಿ, ಅಕಸ್ಮಾತಾಗಿ ನೀವು ಸೆಟ್ಲ್ ಆದಮೇಲೆ ಅಷ್ಟೇ ನಾನು ತುಂಬ ಚೆನ್ನಾಗಿರ್ತೀನಿ ಅನ್ನೋದು ನಿಮ್ಮ ಮೈಂಡಲ್ಲಿ ಇತ್ತು ಅಂತಂದರೆ, ಎಷ್ಟೋ ಜನ ಏನು ಇಲ್ಲದೇ ಮದುವೆ ಆಗಿದ್ದಾರೆ, ಅವ್ರಿಗೆ ಮನೆ ಕೂಡ ಇರೋದಿಲ್ಲ, ಬಾಡಿಗೆ ಮನೇಲಿ ಇದ್ದು ಮದುವೆ ಆಗಿದ್ದಾರೆ. ಅವರು ಉದ್ಧಾರ ಆದವರು ಕೂಡ ಇದ್ದಾರೆ ಮದುವೆ ಆದಮೇಲೆ. ಬೇಕಾದ್ರೆ ನೀವು ಸಮಾಜದಲ್ಲಿ ತುಂಬ ಜನರನ್ನ ಅಬ್ಸರ್ವ್ ಮಾಡಿ, ಬೇಕಾದ್ರೆ ಅವ್ರ ಜೊತೆ ಹೋಗಿ ಮಾತಾಡಿ, ನಿಮ್ಮ ಜೀವನ ಹೇಗೆ ಶುರುವಾಯಿತು, ಲವ್ ಹೇಗೆ ಶುರುವಾಯಿತು, ಮದುವೆ ಹೇಗಾದ್ರಿ, ಇವಾಗ ನೀವು ಯಾವ ಒಂದು ಪೊಸಿಷನಲ್ಲಿ ಇದ್ದೀರ ಅಂತ ಕೇಳಿ 100ಕ್ಕೆ ಈ 80% ಜನ ಚೆನ್ನಾಗೇ ಇರ್ತಾರೆ. ಯಾಕಂದರೆ ನೋಡಿ, ಮದುವೆಗೆ ಮುಂಚೆನೇ ನೀವು ಒಬ್ಬರೇ ಕೆಲಸ ಮಾಡ್ತಾ ಇರ್ತೀರ. ಮದುವೆ ಆದರೆ ಅಂದ್ಕೊಳ್ಳಿ, ನಿಮ್ಮ ಜೊತೆಗೆ ಇನ್ನೊಂದು ಹ್ಯಾಂಡ್ ಸಿಗುತ್ತೆ. ಇವಾಗ ಒಬ್ಬರು ಕೆಲಸ ಮಾಡೋದಕ್ಕಿಂತ ಇಬ್ಬರು ಕೆಲಸ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸಂಪಾದನೆ ಮಾಡ್ಬೋದಲ್ವಾ, ಜೀವನದಲ್ಲಿ ಬೇಗ ಮುಂದೆ ಬರ್ಬೋದು. ಈ ರೀತಿಯಲ್ಲಿ ಒಂದು ಸ್ವಲ್ಪ ಯೋಚನೆ ಮಾಡಿ. ಹಾಗಾಗಿ ಪ್ರೀತಿ ಮಾಡೋರು ಯಾವತ್ತಿಗೂ ಮದುವೆಗೆ ಗ್ಯಾಪ್ ಕೊಡಬೇಡಿ. ಗ್ಯಾಪ್ ಕೊಟ್ಟಷ್ಟು ತೊಂದರೆಗಳು ಜಾಸ್ತಿ. ಹಾಗಾಗಿ ಮದುವೆ ಆಗಬೇಕು ಅಂತ ಡಿಸೈಡ್ ಆದ್ರಿ ಅಂತಂದರೆ ಬೇಗ, ಆದಷ್ಟು ಬೇಗ ಮದುವೆ ಆಗಬೇಡಿ. ಮದುವೆ ಆದವ್ರ ವಿಷಯ, ನೀವು ಮದುವೆ ಆದ್ರಿ ಅಂತ ಅಂದ್ಕೊಳ್ಳಿ, ಮದುವೆ ಆದ ತಕ್ಷಣವೇ ಮುಗಿಲಿಲ್ಲ ಜೀವನ, ಆವಾಗಿಂದನೇ ಶುರು ಹೇಳಬೇಕು ಅಂತಂದರೆ. ಮದುವೆಗೆ ಮುಂಚೆನೇ ಒಂಥರ ಜೀವನ ಇರುತ್ತೆ, ಮದುವೆ ಆದಮೇಲೆ ಅದು ಒಂಥರ ಜೀವನ. ಮದುವೆಗೆ ಮುಂಚೆ ಏನಿರುತ್ತೆ ನಮಗೆ, ಸ್ವಲ್ಪ ಒಳ್ಳೆ ಒಂದು ಕೆಲಸಕ್ಕೆ ಹೋಗಬೇಕು, ಚೆನ್ನಾಗಿ ಸಂಪಾದನೆ ಮಾಡಬೇಕು, ಇಷ್ಟೇ ಇರುತ್ತೆ. ಬಟ್ ಮದುವೆ ಆದಮೇಲೆ ಇದಕ್ಕಿಂತ ಜಾಸ್ತಿ ಟೆನ್ಷನ್ಗಳು ಇರ್ತವೆ. ಆಗ ಈ ಒಂದು ಟೆನ್ಷನ್ನು ಮತ್ತು ಪ್ರೀತಿ ಎರಡನ್ನೂ ಒಟ್ಟಿಗೆ ತಗೊಂಡು ಹೋಗಬೇಕಾಗುತ್ತೆ. ಕೆಲವೊಂದು ಚಿಕ್ಕ ಚಿಕ್ಕ ವಿಷಯಗಳು ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ಮದುವೆ ಆದವ್ರ ಜೊತೆಗೆ ನಾವು ಚೆನ್ನಾಗಿರೋಕೆ ಆಗೋದಿಲ್ಲ. ನನಗೆ ಗೊತ್ತಿರೋಂಗೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ನೋಟ್ ಮಾಡಿದ್ದೀನಿ, ಅವುಗಳನ್ನು ಹೇಳ್ತಾ ಹೋಗ್ತೀನಿ, ನಿಮಗೆ ಗೊತ್ತಾಗುತ್ತೆ. ಮೊದಲನೇದಾಗಿ ಹೇಳಬೇಕು ಅಂತಂದರೆ, ವಿಷಯಗಳನ್ನು ರಹಸ್ಯವಾಗಿ ಇಡಬೇಡಿ. ಗಂಡ ಹೆಂಡತಿ ಮಧ್ಯೆ ಯಾವ್ದಾದ್ರು ವಿಷಯಗಳು ಗಂಡ ಏನಾದ್ರು ರಹಸ್ಯವಾಗಿ ಇಡ್ತಾ ಇದ್ದರೆ, ಹೆಂಡತಿ ಏನಾದ್ರು ರಹಸ್ಯವಾಗಿ ಇಡ್ತಾ ಇದ್ದರೆ ಅಲ್ಲೇ ತೊಂದರೆ ಶುರು ಅಂತ ಅಂದ್ಕೊಂಡ್ಬಿಡಿ. ನಿಜವಾಗ್ಲೂ ಒಬ್ರೊಬ್ರು ಅರ್ಥ ಮಾಡ್ಕೊಂಡಿರೋರು, ಒಬ್ರೊಬ್ರು ಚೆನ್ನಾಗಿ ಪ್ರೀತಿ ಮಾಡೋರು ಯಾವತ್ತಿಗೂ ವಿಷಯಗಳನ್ನು ರಹಸ್ಯವಾಗಿ ಇಡೋದಿಲ್ಲ. ಇಡಲೇಬೇಡಿ ಹೇಳ್ತೀನಿ. ಯಾಕೆಂದರೆ ನೋಡಿ, ಯಾವ ವಿಷಯಗಳು ನಿಮ್ಮಲ್ಲಿ ರಹಸ್ಯವಾಗಿ ಇಲ್ಲ ಅಂತಂದರೆ ರಿಲೇಷನ್ಶಿಪ್ ಇನ್ನೂ ಸ್ವಲ್ಪ ತುಂಬ ಅಂದರೆ ತುಂಬಾ ಸ್ಟ್ರಾಂಗ್ ಆಗುತ್ತೆ, ಪ್ರೀತಿ ಜಾಸ್ತಿ ಆಗುತ್ತೆ. ಆಗ ಜೀವನದಲ್ಲಿ ಇಬ್ಬರು ಇನ್ನೂ ತುಂಬ ಚೆನ್ನಾಗಿ ಬದುಕ್ಬೋದು. ಇನ್ನೊಂದು ಮುಖ್ಯವಾದದ್ದೇನು ಅಂತಂದರೆ, ಮೂರನೆಯವರ ಮಾತು ಕೇಳಲೇಬೇಡಿ. ನೋಡಿ, ಇವಾಗ ನೀವಿಬ್ಬರು ಚೆನ್ನಾಗಿ ಬದುಕ್ತಾ ಇದ್ದೀರಾ, ಯಾರೋ ಒಬ್ಬರು ಮೂರನೆಯವರು ವ್ಯಕ್ತಿ ಬಂದು ನಿಮ್ಮ ಬಗ್ಗೆ ಏನಾದ್ರು ಹೇಳಿದರು ಅಂತ ಅಂದ್ಕೊಳ್ಳಿ. ಇವಾಗ ನಿಮ್ಮ ಹುಡುಗಿ ಬಗ್ಗೆ ಯಾರಾದರೂ ಏನಾದ್ರು ಹೇಳಿದರು, ನಿಮ್ಮ ಹೆಂಡತಿ ಬಗ್ಗೆ ಯಾರಾದರೂ ಏನಾದ್ರು ಹೇಳಿದರು ಅಂತಂದರೆ ಅದನ್ನು ಸಡನ್ನಾಗಂದ್ರೂ ನಂಬೇಡಿ, ಅದು ಸತ್ಯ ಅಲ್ಲ, ಜಸ್ಟ್ ಅದು ಒಂದು ಇನ್ಫಾರ್ಮೇಷನ್ ಅಷ್ಟೇ. ಅವ್ರು ನಿಮಗೆ ಇನ್ಫಾರ್ಮೇಷನು ಕೊಡ್ತಾ ಇದ್ದಾರೆ, ಅದನ್ನು ಯಾವತ್ತಿಗೂ ನಂಬೇಡಿ, ಅದು ಇನ್ಫಾರ್ಮೇಷನ್ ಅಷ್ಟೇ. ಹೌದು ಅಲ್ವಾ ಅಂತ ಹೇಳಿ ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಬ್ಲೈಂಡಾಗಿ ಮೂರನೆಯವರ ಮಾತುಗಳನ್ನು ಕೇಳಬೇಡಿ. ಯಾಕಂದರೆ ಇಷ್ಟು ದಿವಸ ಅವ್ರ ಜೊತೆ ಇದ್ದೀರಾ ಅಂತಂದರೆ ಅವರೇನು ಅಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಇನ್ನೊಂದೇನು ಅಂತಂದರೆ ಮುಖ್ಯವಾದದ್ದು ಅನುಮಾನ.
ಅನುಮಾನ ಬರಬಾರ್ದು ಅಂತ ಅನ್ಕೊತೀವಿ, ಆದರೆ ಬಂದೇ ಬರುತ್ತೆ. ಅದು ಅನುಮಾನ ಬರೋದು ಕಾಮನ್. ನೋಡಿ, ಅನುಮಾನ ಬಂತು ಅಂತಂದರೆ ಅದನ್ನು ಬೇಗ ಕ್ಲಿಯರ್ ಮಾಡ್ಕೊಂಡ್ಬಿಡಿ. ಇಬ್ಬರು ಕೂತ್ಕೊಂಡು ಏನಾದ್ರು ಇವಾಗ ಹೆಂಡತಿ ಗಂಡನ ಮೇಲೆ ಅನುಮಾನ, ಗಂಡ ಹೆಂಡತಿ ಮೇಲೆ ಅನುಮಾನ, ಈ ರೀತಿಯಾದ ಅನುಮಾನಗಳು ಇತ್ತು ಅಂತಂದರೆ ಇಬ್ಬರು ಕೂತ್ಕೊಂಡು ಅದನ್ನು ಬೇಗ ಬಗೆಹರಿಸಬೇಕು. ಏಕೆಂದರೆ ನೋಡಿ, ಅನುಮಾನ ಎಷ್ಟು ಹೊತ್ತು ಬಿಡ್ತೀವೋ, ಎಷ್ಟು ದಿವಸ ಬಿಡ್ತೀವೋ ಅಷ್ಟು ಡೇಂಜರು. ಇವಾಗ ನೋಡಿ, ಒಬ್ಬರ ವ್ಯಕ್ತಿ ಮೇಲೆ ನಮಗೆ ಅನುಮಾನ ಇತ್ತು ಅಂತಂದರೆ ಅವನು ಮಾಡಿದ್ದೆಲ್ಲ ನಮಗೆ ತಪ್ಪಾಗೆ ಕಾಣಿಸುತ್ತೆ. ಅವನು ಹೋದಂದರೆ ಅವನು ಅಲ್ಯಾಕೆ ಹೋದ, ಅವನೇನಾದ್ರು ಮಾಡ್ತಾ ಇದ್ದ ಅಂತಂದರೆ ಅವನು ಅದನ್ನ ಯಾಕೆ ಮಾಡ್ತಾ ಇದ್ದಾನೆ, ಈ ರೀತಿ ಬರೀ ಅನುಮಾನಗಳೇ ತುಂಬ್ಕೊತವೆ. ಹಾಗಾಗಿ ಅನುಮಾನಗಳನ್ನು ಜಾಸ್ತಿ ಹೊತ್ತು ಮೈಂಡಲ್ಲಿ ಬಿಟ್ಕೋಬಾರ್ದು. ಅದನ್ನು ಬೇಗ ಇಬ್ಬರು ಕೂತ್ಕೊಂಡು ಬೇಗ ಬಗೆಹರಿಸಬೇಕು, ಅದನ್ನು ತಲೆಯಿಂದ ತೆಗೆದಾಕಬೇಕು. ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ಆದ ವಿಷಯ ಏನು ಅಂತಂದರೆ, ತಪ್ಪುಗಳನ್ನು ಹುಡುಕ್ಬೇಡಿ. ನೋಡಿ, ತಪ್ಪು ಎಲ್ಲರೂ ಮಾಡೇ ಮಾಡ್ತಾರೆ. ನಾವೇನು ಅನ್ಕೊತೀವಿ, ಒಬ್ಬರು ತಪ್ಪುಗಳನ್ನು ಎತ್ತಿ ಹಿಡಿದ್ರೆ ನಾವು ಗ್ರೇಟು ಅಂತ ಅನ್ಕೊತೀವಿ. ಅದು ಅಲ್ವೇ ಅಲ್ಲ, ಅದು ನಮಗೆ ಅಪಾಯ. ಅದು ಹೇಳಬೇಕು ಅಂತಂದರೆ, ಯಾವ ವ್ಯಕ್ತಿ ಬೇರೆಯವರ ತಪ್ಪುಗಳನ್ನು ಹುಡುಕ್ತಾನೋ ಅವನು ಯಾವತ್ತಿಗೂ ನೆಮ್ಮದಿಯಾಗಿರೋದಿಲ್ಲ. ಯಾರು ತಪ್ಪುಗಳನ್ನು ಹುಡುಕೋದಿಲ್ವೋ ಅವರು ಆರಾಮಾಗಿರ್ತಾರೆ. ನೋಡಿ, ಲೈಫಲ್ಲಿ ಈ ತಪ್ಪುಗಳನ್ನು ಹುಡುಕೋದು ಏನಿದೆಯಲ್ಲ, ನಮಗೆ ನಾವೇ ತಂದ್ಕೊಳ್ಳೋ ಟೆನ್ಷನ್ ಅದು ಹೇಳಬೇಕು ಅಂತಂದರೆ. ಯಾವುದೇ ಕಾರಣಕ್ಕೂ ತಪ್ಪುಗಳನ್ನು ಹುಡುಕಬೇಡಿ. ತಪ್ಪುಗಳು ಇದ್ದೇ ಇರ್ತವೆ, ಯಾರಲ್ಲಿ ಇಲ್ಲ ಹೇಳಿ, ಎಲ್ಲರಲ್ಲೂ ಇದ್ದೇ ಇರ್ತವೆ. ಇನ್ನೊಂದೇನಂತಂದರೆ, ಕ್ಷಮಿಸೋ ಗುಣ ಇರಬೇಕು ಯಾವಾಗಲೂ. ನೋಡಿ, ತಪ್ಪು ಮಾಡೋದು ಮನುಷ್ಯನ ಒಂದು ಸಹಜ ಗುಣ. ಈ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ, ಏನಾದ್ರು ಒಂದು ಸಣ್ಣ ಪುಟ್ಟ ತಪ್ಪುಗಳು ಆಗ್ತಾ ಇರ್ತವೆ. ಮತ್ತು ಅವರ ಒಂದು ರಿಲೇಷನ್ಶಿಪ್ಪು ಚೆನ್ನಾಗಿರಬೇಕು ಮತ್ತು ಅವರು ತುಂಬ ಖುಷಿಯಾಗಿರಬೇಕು ಅಂತಂದರೆ ಕ್ಷಮಿಸೋ ಗುಣ ಇರಲೇಬೇಕು. ಇವತ್ತು ನೀವು ಅವರನ್ನು ಕ್ಷಮಿಸಿದರೆ ನಾಳೆ ಅವರು ನಿಮ್ಮನ್ನು ಕ್ಷಮಿಸ್ತಾರೆ. ಹೀಗೆ ಒಬ್ಬರೊಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಜೀವನ ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಆದ ವಿಷಯ ಏನು ಅಂತಂದರೆ, ಈ ಕ್ಷಮಿಸೋ ಗುಣ ಇತ್ತು ಅಂತಂದರೆ ಮನುಷ್ಯನಿಗೆ ಅಹಂಕಾರ ಇರೋದಿಲ್ಲ, ನಾನೇ ಗ್ರೇಟು ಅನ್ನೋ ಒಂದು ಯೋಚನೆ ಇರೋದಿಲ್ಲ. ಹಾಗಾಗಿ ಮದುವೆ ಆದರು ಅಂತಂದರೆ ಅಲ್ಲಿ ಯಾರು ಗ್ರೇಟ್ ಅಲ್ಲ, ಇಬ್ಬರು ಸಮಾನರೇ ಅಲ್ಲಿ. ಇದನ್ನೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಹಾಗಾಗಿ ಕ್ಷಮಿಸಬೇಕು. ಕ್ಷಮಿಸೋದ್ರಿಂದ ನಾವೇನು ಸಣ್ಣವರಾಗೋದಿಲ್ಲ, ದೊಡ್ಡ ವ್ಯಕ್ತಿಗಳಾಗ್ತೀವಿ. ಇದು ಒಂದು ಮೈಂಡಲ್ಲಿ ಇಟ್ಕೊಳ್ಳಿ. ಇನ್ನೊಂದೇನು ಅಂತಂದರೆ ಕ್ಷಮೆ ಕೇಳೋದು. ನಮ್ಮಿಂದ ತಪ್ಪಾಯ್ತಾ ಸಾರಿ ಅಂತ ಕೇಳಿಬಿಡ್ಬೇಕು. ನಮ್ಮ ಒಂದು ಕೆಲಸದಿಂದ ಮತ್ತೊಬ್ಬರಿಗೆ ಬೇಜಾರಾಗಿದೆ ಅಂತನಂತಂದರೆ, ಅವ್ರ ಬೇಜಾರು ನಾವು ಸಾರಿ ಕೇಳಿದ್ರಿಂದ ಅವ್ರ ಬೇಜಾರು ಹೋಗುತ್ತೆ ಅನ್ನೋಂಗಿದ್ರೆ ನಾವು 100 ಸರಿ ಬೇಕಾದರೂ ಸಾರಿ ಕೇಳ್ಬೋದು. ಯಾಕೆಂದರೆ ಅವ್ರು ನಮ್ಮ ಜೊತೆಗೆ ಚೆನ್ನಾಗಿರ್ಬೇಕಲ್ವ, ಅದೇ ಅಲ್ವಾ ಇಂಪಾರ್ಟೆಂಟು. ಹಾಗಾಗಿ ನಮಗೆ ಅವ್ರು ಬೇಕು, ನಾವು ಅವ್ರ ಜೊತೆಗೆ ಚೆನ್ನಾಗಿರಬೇಕು ಅಂತಂದರೆ ನಾವು ಕ್ಷಮೆ ಕೇಳಲೇಬೇಕು, ಸಾರಿ ಕೇಳಲೇಬೇಕು. ಮದುವೆ ಆದಮೇಲೆ ಸಂತೋಷವಾಗಿರಬೇಕು ಅಂತಂದರೆ ನಾವು ಇದಿಷ್ಟು ಫಾಲೋ ಮಾಡಲೇಬೇಕಾಗುತ್ತೆ.